ಸರಕಾರ, ಹಿಂದೂ ವಿರೋಧಿ ಸರಕಾರ.
ಭಂಡ ಸರಕಾರ, ಹಿಂದೂ ವಿರೋಧಿ ಸರಕಾರ.
ಬಿಪಿಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ,
ಬಿಪಿಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ,
ದಲಿತರ ಹಣವನ್ನು ತಿಂದರು ನೋಡಿ.
ದಲಿತರ ಹಣವನ್ನು ತಿಂದರು ನೋಡಿ.
ಬಿಪಿಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ,
ಬಿಪಿಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ,
ದಲಿತರ ಹಣವನ್ನು ತಿಂದರು ನೋಡಿ.
ದಲಿತರ ಹಣವನ್ನು ತಿಂದರು ನೋಡಿ.
ಆಮಿಷ ತೋರಿಸಿ ಓಟನು ಬೇಡಿ,
ಆಮಿಷ ತೋರಿಸಿ ಓಟನು ಬೇಡಿ,
ಕೊಟ್ಟರು ಚೆಂಬು, ಕೊಟ್ಟರು ಚೆಂಬು.
ಕೊಟ್ಟರು ಚಂಬು.
ದಂಡ ಸರಕಾರ, ರಾಜ್ಯದ
ಸರಕಾರ, ರಾಜ್ಯದ ಕಾಂಗ್ರೆಸ್ ಸರಕಾರ.
ದಂಡ
ಭಂಡ ಸರಕಾರ, 60% ಸರಕಾರ. ಭಂಡ ಸರಕಾರ, ಹಿಂದೂ ವಿರೋಧಿ ಸರಕಾರ.
ಗೃಹಲಕ್ಷ್ಮಿಯ ಹಣ ಬರುತ್ತಲೇ ಇಲ್ಲ,
ಗೃಹಲಕ್ಷ್ಮಿಯ ಹಣ ಬರುತ್ತಲೇ ಇಲ್ಲ,
ಶಕ್ತಿ ಯೋಜನೆಗೆ ಬಸ್ಸೇ ಇಲ್ಲ.
ಶಕ್ತಿ ಯೋಜನೆಗೆ ಬಸ್ಸೇ ಇಲ್ಲ.
ಗೃಹಲಕ್ಷ್ಮಿಯ ಹಣ ಬರುತ್ತಲೇ ಇಲ್ಲ,
ಗೃಹಲಕ್ಷ್ಮಿಯ ಹಣ ಬರುತ್ತಲೇ ಇಲ್ಲ,
ಶಕ್ತಿ ಯೋಜನೆಗೆ ಬಸ್ಸೇ ಇಲ್ಲ.
ಶಕ್ತಿ ಯೋಜನೆಗೆ ಬಸ್ಸೇ ಇಲ್ಲ.
ನನ್ಗೂ ಫ್ರೀ ಇಲ್ಲ, ನಿನ್ಗೂ ಫ್ರೀ ಇಲ್ಲ,
ನಂಗೂ ಫ್ರೀ ಇಲ್ಲ, ನಿಂಗೂ ಫ್ರೀ ಇಲ್ಲ.
ಎಲ್ಲ ಬೊಗಳೆಗಳು, ಎಲ್ಲ
ಛೀ ಛೀ, ಎಲ್ಲ ಬೊಗಳೆಗಳು.
ದಂಡ ಸರಕಾರ,
ರಾಜ್ಯದ ಕಾಂಗ್ರೆಸ್ ಸರಕಾರ.
ದಂಡ
ಸರಕಾರ, ಹಿಂದೂ ವಿರೋಧಿ ಸರಕಾರ.
ಸಿಎಂ ಕುರ್ಚಿಗೆ ನಡೆದಿದೆ ಫೈಟೋ,
ಸಿಎಂ ಕುರ್ಚಿಗೆ ನಡೆದಿದೆ ಫೈಟು,
ಮೂಡ ಸೈಟನು ಹೆಂಡತಿಗೆ ಕೊಟ್ಟು.
ಮೂಡ ಸೈಟನು ಹೆಂಡತಿಗೆ ಕೊಟ್ಟು.
ಸಿಎಂ ಕುರ್ಚಿಗೆ ನಡೆದಿದೆ ಫೈಟೋ,
ಸಿಎಂ ಕುರ್ಚಿಗೆ ನಡೆದಿದೆ ಫೈಟು,
ಮೂಡ ಸೈಟನು ಹೆಂಡತಿಗೆ ಕೊಟ್ಟು.
ಮೂಡ ಸೈಟನು ಹೆಂಡತಿಗೆ ಕೊಟ್ಟು.
ಎಲ್ಲರ ಕೈಯಲ್ಲೂ ಮುಗಿಸಿಕೊಳ್ಳುವ
ಎಲ್ಲರ ಕೈಯಲ್ಲೂ ಮುಗಿಸಿಕೊಳ್ಳುವ
60% ಸರ್ಕಾರ,
60% ಸರಕಾರ.
ದಂಡ ಸರಕಾರ,
ರಾಜ್ಯದ ಕಾಂಗ್ರೆಸ್ ಸರಕಾರ.
ದಂಡ ಸರಕಾರ,
60% ಸರಕಾರ.
ಭಂಡ ಸರಕಾರ,
ಹಿಂದೂ ವಿರೋಧಿ
ಭ್ರಷ್ಟ ಮಂತ್ರಿಗಳ ಮೇಯಲು ಬಿಟ್ಟು,
ಭ್ರಷ್ಟ ಮಂತ್ರಿಗಳ ಮೇಯಲು ಬಿಟ್ಟು,
ಹಗರಣಗಳಿಗೆ ಇವರದೆ ನಂಟು,
ಹಗರಣಗಳಿಗೆ ಇವರದೇ ನಂಟು, ಬಿಟ್ಟು,
ಭ್ರಷ್ಟ ಹಗರಣಗಳಿಗೆ ಇವರದೆ ನಂಟು,
ಹಗರಣಗಳಿಗೆ ಇವರದೇ ನಂಟು,
ಬಡವರ ಕೆಲಸಕ್ಕೆ ಕೊಡಲೇಬೇಕು,
ಬಡವರ ಕೆಲಸಕ್ಕೆ ಕೊಡಲೇಬೇಕು,
ಬಗೆ ಬಗೆಯ ನೋಟು, ಬಗೆ
ಛೀ ಛೀ ಬಗೆ ಬಗೆಯ ನೋಟು. ಸರ್ಕಾರ 60% ಸರ್ಕಾರ, ಭಂಡ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ. ಕ್ರೂರ ಮತಾಂಧರು,
ದನದ ಕೆಚ್ಚಲು ಕೊಯ್ದ ದುಷ್ಟರು,
ದನದ ಕೆಚ್ಚಲು ಕೊಯ್ದ ದುಷ್ಟರು,
ಕುಕ್ಕರ್ ಬಾಂಬಿನ ಕ್ರೂರ ಮತಾಂಧರು,
ಕುಕ್ಕರು ಬಾವಿನ ಕ್ರೂರ ಮತಾಂಧರು,
ಕಾಂಗ್ರೆಸ್ ಪಕ್ಷಕ್ಕೆ ಇವರೇ ಬ್ರದರ್ಸು,
ಕಾಂಗ್ರೆಸ್ ಪಕ್ಷಕ್ಕೆ ಇವರೇ ಬ್ರದರ್ಸು.
ಇರಲಿ.
ತಡೆಯನ್ನು ನೀಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಸಬ್ಸಿಡಿಯನ್ನು ಬಾಕಿ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದಕ್ಕೆ ನಮ್ಮ ನಾಡಿನ ಜಾನಪದ ಕ್ರೀಡೆ ಕೋಳಿ ಅಂಕಕ್ಕೂ ಅಡ್ಡ ಬರ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಏಕವಿನ್ಯಾಸ ನಕ್ಷೆಯನ್ನ ಅಡ್ಡಿಪಡಿಸ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ.